ನೀವು ನೋಡ್ತಾ ಇದ್ದೀರಾ mind it media, ನಾನ್ ಸಮೀನಾ. ನಿನ್ನೆ ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಹೆಬ್ರಿಯ ಕಬ್ಬಿನಾಲೆಯ ಪೀತೆಬೈಲ್ ಅರಣ್ಯ ಪ್ರದೇಶದಲ್ಲಿ most wanted Naxal Vikram Gowda ಪೊಲೀಸರಿಗೆ ಹತನಾಗಿದ್ದಾನೆ. ಆದರೆ ವಿಕ್ರಂ ಗೌಡ ಎನ್ಕೌಂಟರ್ ಅಸಲಿನಾ ಅನ್ನೋ ಅನುಮಾನಗಳು ಕಾಡ್ತಿವೆ. ಯಾಕಂದ್ರೆ ಪೊಲೀಸರು ಕಾರ್ಯಾಚರಣೆ ವೇಳೆ ಎರಡೂ ಕಡೆ ಗುಂಡಿನ ಚಕಮಕಿಯಾಗಿತ್ತು. ಈ ವೇಳೆ ವಿಕ್ರಂ ಗೌಡ ಸಾವನ್ನಪ್ಪಿದ್ದಾನೆ. ವಿಕ್ರಂ ಗೌಡನ ಮೇಲೆ ಅರವತ್ತೊಂದು ಕೇಸ್ಗಳಿದ್ವು. ಅಲ್ಲದೆ ಬರೀ ಕೇರಳದಲ್ಲೇ ಹತ್ತೊಂಬತ್ತು ಕೇಸ್ಗಳಿದ್ವು ಅಂತ ಹೇಳಿದ್ದಾರೆ. ಅಲ್ಲದೆ ನವೆಂಬರ್ ಹತ್ತರಿಂದ ಕೂಂಬಿಂಗ್ ಆಪರೇಷನ್ ಮಾಡ್ತಿದ್ವಿ, ಕಾಡಿನ ಮಧ್ಯೆ ಗುಂಡಿನ ಚಕಮಕಿ ನಡೆದಿದೆ ಅಂತ ಪೊಲೀಸರು ಹೇಳಿದ್ರು. ಆದ್ರೆ ನೆಕ್ಸ್ಟ್ ಡೇ ಪೊಲೀಸರು ಮಾಧ್ಯಮಗಳಿಗೆ ಘಟನಾ ಸ್ಥಳದ ಫೋಟೋಗಳನ್ನ ಕಳಿಸಿದ್ದಾರೆ. ಈ ಫೋಟೋಗಳ ಪ್ರಕಾರ ಗುಂಡಿನ ಚಕಮಕಿ ನಡೆದಿದ್ದು ಮನೆ ಮುಂದೆ. ಬಂದೂಕುಧಾರಿಯಾಗಿ ಬರ್ತಿದ್ದವರ ಮೇಲೆ ಗುಂಡಿನ ದಾಳಿ ಅಂತ ಎಫ್ಐಆರ್ನಲ್ಲಿ ದಾಖಲಿಸಲಾಗಿದೆ. ಹಾಗಾದ್ರೆ ಇಲ್ಲಿ ಯಾವುದು ಸರಿ ಅನ್ನೋ ಅನುಮಾನ ಸಹಜವಾಗೇ ಮೂಡಿದೆ. ಎರಡು ಸಾವಿರದ ಐದರ ನಂತರ ಇದು ನಾಲ್ಕನೇ ಎನ್ಕೌಂಟರ್. ಇನ್ನೂ ಐದಾರು ಜನ ನಕ್ಸಲ್ಸ್ ಇದ್ದಾರೆ, ಅವರಿಗೂ ಸರೆಂಡರ್ ಆಗೋಕೆ ಹೇಳ್ತಿದ್ದೀವಿ. ಸದ್ಯ ಅವರ ರೆಸ್ಪಾನ್ಸ್ಗೆ ಕಾಯ್ತಾ ಇದ್ದೀವಿ. ನಿರಂತರ ಕೂಂಬಿಂಗ್ ಆಪರೇಷನ್ ಮಾಡ್ತೇವೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ಕಾರ್ಯಾಚರಣೆಗೆ ಬೆಂಗಳೂರಿನಿಂದ ಎಪ್ಪತ್ತೈದು, ಶಿವಮೊಗ್ಗದಿಂದ ಇಪ್ಪತ್ತೈದು ಪೊಲೀಸ್ ಸಿಬ್ಬಂದಿ ಬಂದಿದ್ರು.
In six hundred meters, turn left onto Kabinale Road.
ನಲವತ್ತಾರು ವರ್ಷ ವಯಸ್ಸಿನ Naxal Vikram Kabini ದಳಂ ಎರಡನೇ ತಂಡ ಲೀಡ್ ಮಾಡ್ತಿದ್ದ ಅಂತ ಹೇಳಲಾಗ್ತಾ ಇದೆ. ವಿಕ್ರಮ್ ಮೃತದೇಹದ ಪೋಸ್ಟ್ ಮಾರ್ಟಮ್ ಕೆಎಂಸಿ ಮಣಿಪಾಲದಲ್ಲಿ ನಡೆದಿದೆ. ಆದರೆ ಈ ಎನ್ಕೌಂಟರ್ ಬಗ್ಗೆ ಹತ್ತಾರು ಅನುಮಾನಗಳಿವೆ ಅಂತ ಆರೋಪಗಳೂ ಕೇಳಿ ಬರ್ತಿವೆ. ಜಯಂತ್ ಗೌಡ ಮನೆ ಬಳಿ ಎನ್ಕೌಂಟರ್ ಆಗಿದೆ. ವಿಕ್ರಮ್ ಗೌಡಗೆ ಊಟ ಎಲ್ಲ ಮಾಡಿಸಿ ಎಎನ್ಎಫ್ ಖೆಡ್ಡಾ ತೋಡಿತ್ತು ಅಂತ ಸಾರ್ವಜನಿಕರು ಆರೋಪಿಸಿದ್ದಾರೆ. ಈ ವಿಕ್ರಮ್ನನ್ನ ಕೇರಳದಿಂದ ಕರ್ನಾಟಕಕ್ಕೆ ಕರೆತರೋಕೆ A N F team full plan ಮಾಡಿತ್ತು ಎನ್ನಲಾಗ್ತಿದೆ. ಅಲ್ಲದೆ ಕೇರಳದ ಥಂಡರ್ ಬೋಲ್ಟ್ ಆಪರೇಷನ್ನಿಂದಾಗಿ ವಿಕ್ರಮ್ ಕರ್ನಾಟಕಕ್ಕೆ ಬಂದಿದ್ದು ಅಂತಾನೂ ಹೇಳಲಾಗ್ತಾ ಇದೆ. ಕರ್ನಾಟಕಕ್ಕೆ ಬಂದ ವಿಕ್ರಮ್ಗೆ ಆಹಾರ ಸಾಮಗ್ರಿ ಕೊಡೋ ನೆಪದಲ್ಲಿ ಅಧಿಕಾರಿಗಳು ಯಶವಂತ್ ಮನೆಗೆ ವಿಕ್ರಮ್ನ ಕರೆಸ್ಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಪೊಲೀಸರು ಹೇಳೋ ಪ್ರಕಾರ ನಾವು ವಿಕ್ರಮ್ಗೆ ಸರೆಂಡರ್ ಆಗೋಕೆ ಹೇಳಿದ್ವಿ, ಆದ್ರೆ ಅವನು ಒಪ್ಲಿಲ್ಲ. ಮಾವೋವಾದಿ ಜಿಂದಾಬಾದ್ ಅಂತ ಕೂಗಿದ್ನಂತೆ. ಅಲ್ಲದೆ ಪೊಲೀಸರ ಮೇಲೆ ಅಟ್ಯಾಕ್ಗೆ ಮುಂದಾದ್ನಂತೆ. ಹಾಗಾಗಿ ನಾವು ಎನ್ಕೌಂಟರ್ ಮಾಡಿದ್ವಿ ಅಂತ ಪೊಲೀಸರು ಹೇಳಿದ್ದಾರೆ. ಗೃಹ ಸಚಿವರಾದ ಪರಮೇಶ್ವರ್ ಅವರು ಕೂಡ ಇದನ್ನೇ ಹೇಳಿದ್ದಾರೆ. ಆದ್ರೆ ವಿಕ್ರಮ್ ಗೌಡನನ್ನ ಜೀವಂತವಾಗಿ ಹಿಡಿಯೋ ಎಲ್ಲಾ ಚಾನ್ಸಸ್ ಇತ್ತು, ಆದ್ರೂ ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ ಅಂತ ಕೆಲವರು ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಅನುಮಾನ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಅನುಮಾನ ನಂಬರ್ ಒನ್, ಎನ್ಕೌಂಟರ್ ನವೆಂಬರ್ ಹದಿನೆಂಟು ಸೋಮವಾರ ರಾತ್ರಿ ನಡೆದಿದೆ. ಆದರೆ ಸ್ಥಳೀಯರ ಪ್ರಕಾರ ಪೊಲೀಸರು ಎನ್ಕೌಂಟರ್ ನಡೆದ ಸ್ಥಳದ ಅಕ್ಕಪಕ್ಕದ ಮನೆಯವರನ್ನ ಮೂರು ದಿನದ ಹಿಂದೆ ಖಾಲಿ ಮಾಡಿಸಿದ್ರಂತೆ. ಅಂದ್ರೆ ಇದು ಪ್ರೀ ಪ್ಲಾನ್ಡ್ ಆಗಿತ್ತಾ? ಅನುಮಾನ ನಂಬರ್ ಎರಡು, ಕಾಡಿನ ಮಧ್ಯೆ ಗುಂಡಿನ ಚಕಮಕಿ ನಡೆದಿದೆ ಅಂತ ಪೊಲೀಸರು ಹೇಳಿದ್ರು. ಮರುದಿನ ಪೊಲೀಸರು ಮಾಧ್ಯಮಗಳಿಗೆ ಘಟನಾ ಸ್ಥಳದ ಫೋಟೋ ಕಳಿಸ್ತಾರೆ. ಆ ಫೋಟೋಗಳ ಪ್ರಕಾರ ಗುಂಡಿನ ಚಕಮಕಿ ನಡೆದಿದ್ದು ಮನೆ ಮುಂದೆ. ಹಾಗಾದ್ರೆ ಯಾವುದು ನಿಜ? ಅನುಮಾನ ನಂಬರ್ ಮೂರು, ಕೆಲವು ದಿನಗಳ ಹಿಂದೆ ಮೂವರು ನಕ್ಸಲರನ್ನ ಬಂಧಿಸಲಾಗಿತ್ತು. ಅವ್ರ ಬಳಿಯಿಂದ ಬಂದೂಕುಗಳನ್ನ ವಶಪಡಿಸಿಕೊಳ್ಳಲಾಯಿತು. ಆದ್ರೆ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿಲ್ಲ. ಅವ್ರ ಮೇಲೆ ಎಫ್ಐಆರ್ ಕೂಡ ಮಾಡಿಲ್ಲ. ಅವ್ರು ಯಾರು, ಎಲ್ಲಿದ್ದಾರೆ? ಆ ಮೂವರಲ್ಲಿ ವಿಕ್ರಂ ಗೌಡ ಕೂಡ ಸೇರಿದ್ದಾನಾ ಅನ್ನೋ ಪ್ರಶ್ನೆಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಲಾಗ್ತಾ ಇದೆ. ಸದ್ಯ ವಿಕ್ರಮ್ನ ಪೋಸ್ಟ್ ಮಾರ್ಟಮ್ ಕೆಎಂಸಿ ಮಣಿಪಾಲದಲ್ಲಿ ನಡೆದಿದೆ. ಈ ಎನ್ಕೌಂಟರ್ ಬಗ್ಗೆ, ನಕ್ಸಲ್ ವಿಕ್ರಂ ಗೌಡ ಬಗ್ಗೆ ಅವರ ತಂಗಿ ಸುಗುಣ ಮಾತಾಡಿದ್ದಾರೆ.
ಬೆಳಿಗ್ಗೆ ಬೆಳಿಗ್ಗೆ ಆಯ್ತಾ.
ಹ್ಞೂ.
ಹ್ಞೂ.
ಏನಂತಂದರೆ ನಿಮ್ಮ ಇಲ್ಲಿ ಎಷ್ಟು ಸಮಯ ಆಯಿತು ಇಲ್ಲಿ ಬಿಟ್ಟೆಲ್ಲ ಊರೆಲ್ಲ?
ಅವರು ಇಪ್ಪತ್ತೊಂದು ವರ್ಷ ಆಯಿತು.
ಇಪ್ಪತ್ತೊಂದು ವರ್ಷ.
ಹಾಂ.
ಆಮೇಲೆ ಸಂಪರ್ಕ ಏನೂ ಇಲ್ಲ ಅವರೆಲ್ಲ?
ಇಲ್ಲ, ಏನಿಲ್ಲ. ಹ್ಞೂ.
ಹ್ಞೂ. ಈಗ ಹೇಗೆ ಅವರು ಅಂದರೆ ಆ ಥರ ಹೋದ್ದು ಯಾಕೆ ಆಗ ಏನಾದರೂ ನಿಮಗೆ ಗೊತ್ತುಂಟಾ?
ಆ ಥರ ಏನು ಗೊತ್ತಿಲ್ಲ. ನಾನೆಂದರೆ ನಾನು ಊರಲ್ಲಿ ಇರಲಿಲ್ಲ ಮೊದಲಿಗೆ.
ಹ್ಞೂ
ಹಾಂ, ನಾನು ಬೇರೆ ಬಾಂಬೆಯಲ್ಲಿ ಇದ್ದೆ ಒಂದು ಹತ್ತು ವರ್ಷ.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ ಅವರು ಹೋಗುವಾಗ ಎಂತ ಗೊತ್ತಿಲ್ಲ.
ಹ್ಞೂ
ಹಾಂ, ಅಷ್ಟೊಂದು ಏನು.
ಹ್ಞೂ. ಅವರು ಹೋದ ನಂತರ ನಿಮ್ಮ ಮನೆ ಪರಿಸ್ಥಿತಿ ಹೇಗಾಯಿತು?
ಹ್ಞೂ.
ಅಮ್ಮ ಎಲ್ಲ, ಅಮ್ಮನ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿ.
ಅಮ್ಮ ಮನೆಯಲ್ಲಿದ್ದರು, ಮತ್ತು ಸಣ್ಣಣ್ಣ ನಮ್ಮೊಟ್ಟಿಗೆ ಇದ್ದರು.
ಅಪ್ಪ?
ಅವರು ಮತ್ತೆ ಊರಿಗೆ ಬಂದರು.
ಹ್ಞೂ
ಅವರು ಮತ್ತು ಅಮ್ಮ ಮನೆಯಲ್ಲಿದ್ದರು.
ಹ್ಞೂ.
ಹಾಂ, ನಾವು ಗಂಡ ಹೆಂಡತಿ ಮಕ್ಕಳೆಲ್ಲ ಅಲ್ಲಿ ಇದ್ವಿ ಬಾಂಬೆಯಲ್ಲಿ.
ಎಲ್ಲಿ? ಬಾಂಬೆಯಲ್ಲಿ.
ಹ್ಞೂ.
ಹ್ಞೂ ಹ್ಞೂ. ಗೊತ್ತಾಗ್ತಾ ಇತ್ತಾ ಇಲ್ಲಿ ವಿಷಯ ಎಲ್ಲ ಏನಾದರೂ?
ಇಲ್ಲ, ನಮಗೇನು ಗೊತ್ತಿಲ್ಲ. ಅಂದರೆ ಅಮ್ಮನಿಗೇನು ಗೊತ್ತಿರಲಿತ್ತು ಇಲ್ಲೆಲ್ಲ ಏನು.
ಹಾಂ ಹಾಂ. ಅಮ್ಮ ತೀರಿ ಹೋಗಿ?
ಅಮ್ಮ ಎಂಟು ವರ್ಷ ಆಯ್ತು.
ಅಮ್ಮ ತೀರಿ ಹೋಗಿ.
ಹ್ಞೂ.
ಅಪ್ಪ?
ಅಪ್ಪ ಇಲ್ಲ, ನಾವು ಸಣ್ಣ ಇರುವಾಗಲೇ ತೀರಿ ಹೋಗಿದ್ದು.
ಹೌದಾ?
ಹ್ಞೂ.
ನೀವೆಷ್ಟು ಜನ ಒಟ್ಟು?
ನಾವು ಮೂರು ಜನ.
ಮೂರು ಜನ.
ಹ್ಞೂ.
ಹ್ಞೂ. ವಿಕ್ರಮೆಲ್ಲ ಎಂತ ಓದಿದಾರಾ? ಎಂತ ವಿದ್ಯಾಭ್ಯಾಸ ಎಲ್ಲ?
ಅವ್ರು ನಾಲ್ಕನೇ ಕ್ಲಾಸವರೆಗೇನೋ ಹೋಗಿದ್ದಾರೆ.
ಆಮೇಲೆ?
ಆಮೇಲೆ ಮನೆಯಲ್ಲಿದ್ದರು ಅವರು.
ಹಾಂ.
ಹಾಂ, ಮನೆಯಲ್ಲೆಲ್ಲ ಕೆಲಸ ಮಾಡಿ.
ತೋಟದ ಕೆಲಸ ಹೇಗೆ?
ಹಾಂ, ತೋಟದ ಕೆಲಸ.
ಹ್ಞೂ. ಹೋಟೆಲ್
ಹೋಟೆಲಲ್ಲಿ ಇದ್ದರು ಸ್ವಲ್ಪ ಟೈಮ್.
ಎಲ್ಲಿ?
ಇಲ್ಲಿ ಹೆಬ್ರಿಯಲ್ಲಿ ಇದ್ದರು.
ಹ್ಞೂ
ಹಾಂ, ಒಂದೆರಡು.
ಹ್ಞೂ.
ಹ್ಞೂ.
ಆಮೇಲೆ ಅವರಿಗೆ ಹೇಗೆ ಅಂದರೆ ಇಲ್ಲೆಲ್ಲ ಜನ ಎಲ್ಲ ಹೇಗೆ ಫಸ್ಟ್ ಹೇಗೆ ನಿಮಗೆ ತಿಳಿದ ಹಾಗೆ ಅಮ್ಮ ಏನಾದ್ರು ಹೇಳ್ತಿದ್ರಾ ಹೇಗೆ ಸಂಪರ್ಕ ಆಯಿತು ಏನು ಅಂತ ಅಂತ?
ಇಲ್ಲ ಇಲ್ಲ ಇಲ್ಲ, ಏನು ಗೊತ್ತಿಲ್ಲ ಆ ರೀತಿ ನಮಗೆ.
ಹಾಂ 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 ಹಾಂ.
ಹ್ಞೂ.
ಇದು
ಇವತ್ತು ಇವತ್ತು ಏನಾಯಿತು, ಏನು ಅಂತ ಮಾಹಿತಿ ಬಂತು ಅಂತ?
ಮತ್ತು ಹೀಗೀಗೆ ಆಗಿದೆ ಅಂತ ಗೊತ್ತಾಗಿದೆ ನಮಗೆ ಟಿ ವಿಯೆಲ್ಲ ನೋಡಿ.
ಹ್ಞೂ.
ಹ್ಞೂ.
ನೀವು ಈ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಿ ಅಂತ? ಅಂದರೆ ಇದು ಅವರದ್ದೊಂದು ಹೋರಾಟ ಇದ್ದದ್ದು ಕಷ್ಟದಲ್ಲಿರುವವರಿಗೆ, ಸಮಸ್ಯೆಗಳಿಗೆ, ಆ ಥರದ ರಸ್ತೆಗಳಿಗೆ, ಆ ಥರದ ಹೋರಾಟ ಇತ್ತು.
ಆ ಥರ ಅನ್ನಿಸ್ತದ ನಿಮಗೆ, ಅಥವಾ ನಿಮ್ಮೊಟ್ಟಿಗೆ ಇದ್ದರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತದ ಹೇಗೆ ಅಂತ?
ಹೌದು, ಇದ್ದರೆ ಒಳ್ಳೆಯದಿತ್ತು. ಏನು ಮಾಡೋದು, ಹಾಗೆ ಹೋಗಿ ಆಯ್ತು ಅವರು, ನಾವೇನು ಮಾಡಲಿಕ್ಕೆ.
ಹ್ಞೂ.
ಹ್ಞೂ.
ಮುಂದೇನು ಹೇಗೆ ಕ್ರಿಯೆ ಎಲ್ಲ ಎಂತ ಮಾಡ್ತೀರಿ ಅಂತ್ಯ ಸಂಸ್ಕಾರ ಎಲ್ಲ?
ಅಂತ ಗೊತ್ತಿಲ್ಲ, ನೋಡಬೇಕಷ್ಟೆ. ಹ್ಞೂ.
ಹೇಗೆ ನಿಮ್ಮ ಮನೆ ಹೇಗೆ ಅಂದರೆ ಮನೆ ಬಿತ್ತಾ ಅಮ್ಮ ಇದ್ದ ಮನೆ ಹೇಗೆ?
ಇಲ್ಲ ಇಲ್ಲ, ಬಿತ್ತಿದ್ದಲ್ಲ, ನಾವು ಕಿತ್ತಿದ್ದು ಬೇರೆ ಮನೆ ಮಾಡಬೇಕಂತ.
ಹಾಂ. ಹೌದಾ?
ಗೋಡೆಲ್ಲ ಆಗಿದೆ.
ಹ್ಞೂ. ಎಷ್ಟು ಜನ ಮಕ್ಕಳು ನೀವು ಒಟ್ಟು?
ಮೂರೇ ಜನ.
ಮೂರು ಜನ.
ಹಾಂ, ಇನ್ನೊಬ್ಬರು ಅಲ್ಲಿ ಅಣ್ಣ ಅಲ್ಲಿದ್ದಾರಲ್ಲ ಮುದ್ರಾಡಿಯಲ್ಲಿ, ಸುರೇಶ್ ಅಂತ.
ಯಾರೆಲ್ಲ? ಮುದ್ರಾಡಿಯಲ್ಲಿ. ಓಕೆ. ಮತ್ತು ನೀವು?
ಹಾಂ, ಅವರ ಅಣ್ಣ. ಹಾಂ, ನಾನು ಲಾಸ್ಟ್, ನಾನು ತಂಗಿ.
ಅಕ್ಕ ಯಾರು ಮತ್ತೆ?
ಅಕ್ಕ ಇಲ್ಲ.
ಅಕ್ಕ ಅಲ್ಲ. ಹ್ಞೂ.
ಹಾಂ.
ಅಕ್ಕ ಇಲ್ಲ, ನಾನೊಬ್ಬಳೇ ನಾನು, ಇಬ್ಬರು ಅಣ್ಣ ನಾನು.
ಹ್ಞೂ ಹ್ಞೂ ಹ್ಞೂ
ಕಡೆಯದಾಗಿ ನಿಮ್ಮನ್ನು ಅಥವಾ ನಿಮ್ಮ ಕುಟುಂಬವನ್ನು ಯಾವಾಗ ಭೇಟಿಯಾಗಿದ್ದವರು ಸಾಧಾರಣ?
ಅದು ಗೊತ್ತಿಲ್ಲ ನನಗೆ ಅದೆಲ್ಲ.
ಹಾಂ ಹಾಂ.
ಹ್ಞೂ
ಅಂದರೆ ಹೇಗೆ ಅಂದರೆ ಇಪ್ಪತ್ತು ವರ್ಷದ ಹಿಂದೆ ಹೋದ್ಮೇಲೆ ಬಂದು ಯಾವುದೋ ಕಾರ್ಯಕ್ರಮಕ್ಕೆ ಬರೋದು ಅಥವಾ ನಿಮ್ಮ ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಬರೋದು?
ಹ್ಞೂ ಇಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನೆಂದರೆ ನಾನು ಊರಲ್ಲಿ ಇರಲಿಲ್ಲ.
ಹಾಂ
ನಾನು ನನ್ನ ಮಕ್ಕಳು ಸುಮಾರು ದೊಡ್ಡದಾದ ಮೇಲೆ ಬಂದಿದ್ದು ನಾನು ಊರಿಗೆ.
ಹಾಂ ಹಾಂ ಹಾಂ.
ಹಾಂ, ನಾನು ಇಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಹ್ಞೂ, ಹಾಗಾಗಿ ನನಗೇನು ಗೊತ್ತಿಲ್ಲ ಆ ಟೈಮಲ್ಲಿ.
ಹ್ಞೂ ಹ್ಞೂ.
ಹ್ಞೂ.
ಆಗ ಹೇಗೆ ಚೆನ್ನಾಗಿದ್ದರಾ? ಅಂದರೆ ಏನು?
ಹಾಂ, ತುಂಬ ಚೆನ್ನಾಗಿದ್ದರು ಅವರು.
ಹಾಂ.
ಹ್ಞೂ, ನಾವು ಮನೆಯಲ್ಲಿ ಮದುವೆ ಆಗಿಂತ ಮೊದಲೆಲ್ಲ ತುಂಬ ಚೆನ್ನಾಗಿದ್ದರು ಮನೆಯಲ್ಲಿ.
ಅಂದರೆ ಬಡವರ ಹ್ಞೂ.
ಹ್ಞೂ.
ಈ ಬಡವರ ಬಗ್ಗೆ ಕಾಳಜಿ ಅದೆಲ್ಲ.
ಅದೆಲ್ಲ ನಮಗೆ ಆ ಟೈಮಲ್ಲಿ ಅಷ್ಟು ಗೊತ್ತಿರಲಿಲ್ಲ.
ನಿಮಗೆ ಮದುವೆ ಎಲ್ಲ ಯಾರು ಮಾಡಿಸಿದ್ದು?
ಅಣ್ಣನೇ ಮಾಡಿಸಿದ್ದು.
ಹಾಂ, ಅಣ್ಣನೇ ಮದುವೆ ಮಾಡಿಸಿದ್ದು.
ಹ್ಞೂ, ಅವರೇ ಮಾಡಿಸಿದ್ದು. ಹ್ಞೂ, ಅಣ್ಣನೇ ಮಾಡಿಸಿದ್ದು.
ತಮ್ಮನಿಗೆ?
ತಮ್ಮನಿಗೆಲ್ಲ ಅವರೇ ಆಗಿದ್ದು ಮತ್ತೆ ಆಮೇಲೆ. ಹಾಂ, ಹೌದು.
ತಮ್ಮ ಏನು ಮಾಡ್ತಾರೆ?
ತಮ್ಮ ಅಲ್ಲ, ನನ್ನ ಅಣ್ಣನವರು.
ಅವರು ಇಬ್ಬರು.
ಇವರು ಕೂಡ.
ಅಲ್ಲಿ ನಿಮಗೆ ಯಾವ ಅಣ್ಣ ಮದುವೆ ಮಾಡಿಸಿದ್ದು?
ದೊಡ್ಡಣ್ಣನೇ.
ದೊಡ್ಡಣ್ಣನೇ.
ಹ್ಞೂ.
ಹ್ಞೂ ಹ್ಞೂ.
ಈ ವಿಕ್ರಮ್ ಗೌಡ ನಿಮ್ಗೆ ಕನಸಿತ್ತಾ, ಅಂದರೆ ಈ ಥರ ಮಾಡಬೇಕು ಮುಂದೆ ಜೀವನದಲ್ಲಿ ಅದು ಇದು ಅಂತ ಏನಾದರೂ?
ನಿಮ್ಮ ಸಹ ಬಾಲ್ಯ ಹೇಗಿತ್ತು ನಿಮ್ಮದು ಅಂತ ಅಷ್ಟೇ.
ಹೌದು.
ನೀವು ಅಣ್ಣ ತಂಗಿಯೆಲ್ಲ ಒಟ್ಟಿಗೆ ಬೆಳೆದ?
ಹಾಂ, ನಾವು ಅಣ್ಣ ತಂಗಿ ಎಲ್ಲ ಮೊದಲು ತುಂಬ ಒಳ್ಳೆ ರೀತಿಯಲ್ಲಿದ್ದೆ ಮನೆಯಲ್ಲೆಲ್ಲ. ಹ್ಞೂ, ಏನು ತೊಂದರೆ ಇರಲಿಲ್ಲ.
ಹ್ಞೂ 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 ಹ್ಞೂ.
ಹ್ಞೂ, ಒಳ್ಳೆ ರೀತಿಯಲ್ಲಿ ಇದ್ದೆವು.
ದುಃಖ ಆಗ್ತದೆ ವಿಷಯ ಕೇಳುವಾಗ ಅಂತ ಅನಿಸ್ತದೆ. ನೋಡಲಿಲ್ಲ, ಹೌದು, ತುಂಬ ವರ್ಷ ಆಯಿತು.
ಹ್ಞೂ.
ಹಾಗೇನೆ ಅಣ್ಣನ ಶವವನ್ನ ಅನಾಥವಾಗಿ ಸುಡೋದು ಬೇಡ, ನಾವು ಶವವನ್ನ ಮನೆಗೆ ತಗೊಂಡು ಹೋಗ್ತೀವಿ, ವಿಕ್ರಮ್ಗೆ ಸೇರಿದ ಜಮೀನಿದೆಯಂತೆ, ಅಲ್ಲೇ ಅಂತ್ಯ ಸಂಸ್ಕಾರ ಮಾಡ್ತೇವೆ ಅಂತ ತಮ್ಮ ಸುರೇಶ ಹಾಗೂ ತಂಗಿ ಸುಗುಣ ಹೇಳಿದ್ದಾರೆ. ಯಾಕಂದ್ರೆ ಅಪ್ಪ ಅಮ್ಮ ಇದ್ದಾಗ ನಾವು ಮೂರೂ ಜನ ಅಲ್ಲೇ ಹುಟ್ಟಿ ಬೆಳೆದ ಜಾಗ ಅದು, ಅಲ್ಲೇ ಅಂತ್ಯ ಸಂಸ್ಕಾರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ವಿಕ್ರಮ್ ಗೌಡ ನಾರ್ಮಲ್ ಆಗಿ ತೋಟದ ಕೆಲಸ, ಗ್ರಾಮಾಭಿವೃದ್ಧಿ ಕೆಲಸ ಮಾಡ್ಕೊಂಡಿದ್ದ. ಆದ್ರೆ ಈ ಮಧ್ಯೆ ಪೊಲೀಸರಿಂದ ಸಾಕಷ್ಟು ಹಿಂಸೆಯನ್ನ, ಕಿರುಕುಳವನ್ನ ಅನುಭವಿಸಿದ್ನಂತೆ. ಹೀಗಾಗಿ ತನ್ನ ದಾರಿ ಬದಲಿಸಿದ್ದ ಅಂತ ಅಲ್ಲಿನ ಸ್ಥಳೀಯರು ಹೇಳಿದ್ದಾರೆ. ಅಲ್ಲದೆ ಬಂದೂಕು ಬಿಟ್ಟು ಬನ್ನಿ, ನಾವೆಲ್ಲ ನ್ಯಾಯಯುತವಾಗಿ ಹೋರಾಟ ಮಾಡುವ ಅಂತ ಬುದ್ಧಿವಾದವನ್ನು ಹೇಳಿದ್ರಂತೆ. ಆದ್ರೆ ಒಂದು ದಿನ ಬಂದೂಕು ಹಿಡ್ಕೊಂಡು ಬಂದಾಗ ಬಂದೂಕು ಬೇಡ, ಇದು ಭಯೋತ್ಪಾದನೆ ಆಗುತ್ತೆ, ಇದು ಸರಿಯಾದ ಕೆಲಸ ಅಲ್ಲ ಅಂತ ಹೇಳಿದಾಗ ಯಾರೆಲ್ಲ ಬುದ್ಧಿ ಮಾತನ್ನ ಹೇಳಿದ್ರೋ ಅವ್ರ ಜೊತೆ ವಿಕ್ರಮ್ ಗೌಡ ಮಾತಾಡ್ಸೋದನ್ನೇ ಬಿಟ್ಬಿಟ್ನಂತೆ. ಆಮೇಲೆ ಯಾರ ಕಣ್ಣಿಗೂ ಕಾಣಿಸಿಲ್ಲ. ಒಟ್ನಲ್ಲಿ ಕೊಲೆ ಹತ್ಯೆಯನ್ನ ಸಮರ್ಥಿಸೋದು ಸರಿಯಲ್ಲ. ಶಿಕ್ಷೆ ಕೊಡೋಕೆ ನಮ್ಮಲ್ಲಿ ನ್ಯಾಯಾಲಯ ವ್ಯವಸ್ಥೆ ಇದೆ. ನಮ್ಮ ಸಂವಿಧಾನ ಕಾನೂನಿನ ಪ್ರಕಾರವೇ ಅಪರಾಧಿಗೆ ಶಿಕ್ಷೆ ಆಗಬೇಕು. ಹಾಗಾಗಿ ಈ ಎನ್ಕೌಂಟರ್ ಬಗ್ಗೆಯೂ ಅನುಮಾನಗಳು ವ್ಯಕ್ತವಾಗ್ತಿರೋದು. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.